ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ ಇಪ್ಪತ್ತೈದು. ಪಾಕಶಾಲೆಯಲ್ಲಿ ಭಗವಾನರು. ರಮಣಾಶ್ರಮದ ಭಕ್ತರಲ್ಲಿ ಎರಡು ಬಗೆಯವರು ಇದ್ದರು. ಹಲವರು ಧ್ಯಾನಕ್ಕಾಗಿ ಸಭಾಂಗಣದಲ್ಲಿ ಸೇರುವವರು, ಮತ್ತೆ ಕೆಲವರು ಕರ್ಮ ಜೀವನದ ಕಡೆಗೆ ಆಕರ್ಷಿತರಾದವರು. ಎಂದರೆ ಆಶ್ರಮದ ತೋಟ, ಕಾರ್ಯಾಲಯ, ಪುಸ್ತಕಾಲಯ, ಪಾಕಶಾಲೆ ಇಂಥ ಕಡೆಗಳಲ್ಲಿ ಶ್ರದ್ಧೆಯಿಂದ ಕೆಲಸ ಮಾಡುವ ಮೂಲಕ ಭಗವಾನರ ಸೇವೆಗೆ ತಮ್ಮನ್ನು ಸಮರ್ಪಿಸಿಕೊಂಡವರು. ಪಾಕಶಾಲೆಯ ಕೆಲಸಗಾರರು ಆಶ್ರಮದ ಎಲ್ಲ ಭಕ್ತರಿಗಾಗಿ ಒಂದು ಹೊತ್ತು ತಿಂಡಿ, ಕಾಫಿ, ಎರಡು ಹೊತ್ತು ಭೋಜನ ಸಿದ್ಧ ಮಾಡಬೇಕಾಗುತ್ತಿತ್ತು. ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದವರಲ್ಲಿ ಹೆಚ್ಚು ಜನ ಬ್ರಾಹ್ಮಣ ವಿಧವೆಯರು, ಒಬ್ಬಿಬ್ಬರು ಪುರುಷರು. ಇವರೆಲ್ಲ ಪುಣ್ಯವಂತರೆನ್ನಬೇಕು. ಏಕೆಂದರೆ ಸ್ವತಃ ಭಗವಾನರು ಸಾಕಷ್ಟು ವರ್ಷಗಳ ಕಾಲ ಅಡಿಗೆ ಮನೆಯಲ್ಲಿ ಕೆಲವು ಹೊತ್ತು ಕೆಲಸ ಮಾಡುತ್ತಿದ್ದರು. ಅವರ ಸಾಮೀಪ್ಯ ಮತ್ತು ಅವರೊಡನೆ ಮಾತನಾಡುವ ಭಾಗ್ಯ ಈ ಪರಿಚಾರಕರಿಗೆ ಒದಗುತ್ತಿತ್ತು. ಮುಂದೆ ವೃದ್ಧಾಪ್ಯ ಮತ್ತು ಅನಾರೋಗ್ಯದಿಂದಾಗಿ ಭಗವಾನರಿಗೆ ಓಡಾಡಲು ಕಷ್ಟವಾಗುವವರೆಗೆ ಈ ಪದ್ಧತಿ ನಡೆದು ಬಂತು. ಭಗವಾನರು ಬೆಳಗಿನ ಮೂರು ಅಥವಾ ನಾಲ್ಕು ಗಂಟೆಗೆ ಅಡುಗೆ ಮನೆಗೆ ಬಂದು ಬಿಡುತ್ತಿದ್ದರು. ಅಲ್ಲಿ ತರಕಾರಿಗಳನ್ನು ಹೆಚ್ಚುವುದು, ಬಾಳೆ ಎಲೆಗಳನ್ನು ಊಟ ತಿಂಡಿಗಳಿಗೆಂದು ತಕ್ಕ ರೀತಿಯಲ್ಲಿ ಕತ್ತರಿಸಿಡುವುದು, ಕೆಲವು ಸಲ ಹಿಟ್ಟು ರುಬ್ಬುವುದು, ಪದಾರ್ಥಗಳನ್ನು ಬೇಯಿಸುವುದು ಇಂತಹ ಕೆಲಸಗಳನ್ನು ಅವರು ಇತರ ಪರಿಚಾರಕರಂತೆ ತಾವೂ ಮಾಡುತ್ತಿದ್ದರು. ಮಹರ್ಷಿ ಅಡುಗೆ ಕೆಲಸವನ್ನು ಚೆನ್ನಾಗಿ ತಿಳಿದಿದ್ದರು. ಆ ಕೆಲಸದಲ್ಲಿ ತೊಡಗಿದ್ದ ಇತರರಿಗೆ ಉಪಯುಕ್ತ ಸಲಹೆಗಳನ್ನು ನೀಡುತ್ತಿದ್ದರು. ಭಕ್ತರ ಸಲುವಾಗಿ ಭಗವಂತ ಅವರ ಸೇವೆ ಮಾಡಲೂ ಸಿದ್ಧ ಎಂಬ ಮಾತಿದೆ. ಹೂವ ತರುವವರ ಮನೆಗೆ ಹುಲ್ಲ ತರುವ ಎನ್ನುವ ಪುರಂದರದಾಸರ ಕೀರ್ತನೆಯನ್ನು ಇಲ್ಲಿ ನೆನೆಯಬಹುದು. ಭಗವಂತನ ಮಾನವ ರೂಪ ಎಂಬ ನೆಲೆಯಲ್ಲಿ ಸ್ವೀಕೃತರಾಗಿದ್ದ ಜ್ಞಾನಿ ಭಗವಾನರ ಈ ಕಾರ್ಯ ಎಲ್ಲರಿಗೂ ಒಂದು ಪಾಠ ಎಂಬಂತೆ ಇರುತ್ತಿತ್ತು. ಯಾರೂ ಚಿಕ್ಕವರಲ್ಲ, ಯಾರೂ ದೊಡ್ಡವರಲ್ಲ, ಹಾಗೆಯೇ ಯಾವ ಕೆಲಸವೂ ಚಿಕ್ಕದಲ್ಲ, ಯಾವುದೂ ದೊಡ್ಡದಲ್ಲ, ಯಾವುದನ್ನೂ ಅತ್ಯಂತ ಶ್ರದ್ಧೆಯಿಂದ ಚೆನ್ನಾಗಿ ಮಾಡಬೇಕು ಅಷ್ಟೇ ಎನ್ನುವುದು ಅವರ ಕಾರ್ಯರೂಪದ ಸಂದೇಶವಾಗಿತ್ತು. ಮಹರ್ಷಿಗಳು ಯಾವ ಪದಾರ್ಥವನ್ನೂ ನಿರುಪಯುಕ್ತವೆಂದು ದಂಡ ಮಾಡುತ್ತಿರಲಿಲ್ಲ. ಒಮ್ಮೆ ಭಕ್ತನೊಬ್ಬನು ಒಂದು ದೊಡ್ಡ ಬುಟ್ಟಿ ಕಾಡು ಹಣ್ಣುಗಳನ್ನು ತಂದ. ಹಣ್ಣುಗಳನ್ನು ಅಡುಗೆಗೆ ಬಳಸಲಾಯಿತು. ಮಹರ್ಷಿಗಳು ಅದರ ಚಿಪ್ಪು ಸಿಪ್ಪೆಗಳನ್ನು ಒಟ್ಟು ಮಾಡಿ ನೀರಿನಲ್ಲಿ ಕುದಿಸಿ ಆ ನೀರನ್ನು ಸಾರಿಗೆ ಬೆರೆಸಲು ತಿಳಿಸಿದರು. ಅದರಿಂದ ಸಾರು ಇನ್ನಷ್ಟು ರುಚಿಯಾಯಿತು. ಚಿಪ್ಪು ಸಿಪ್ಪೆಗಳು ವ್ಯರ್ಥವಾಗದೆ ಬಳಕೆಯಾದವು. ಕರ್ಮಯೋಗ. ಅಡುಗೆಯ ಪರಿಚಾರಕರು ಫಲಾಪೇಕ್ಷೆಯಿಲ್ಲದೆ ಭಗವಾನರ ಸೇವೆಯೆಂದು ಕೆಲಸ ಮಾಡುವವರಾಗಿದ್ದರು. ಅಂಥ ಕೆಲಸ ಕರ್ಮಯೋಗವಾಗಿತ್ತು. ಭಗವಾನರು ಅವರ ಜೊತೆಗೇ ಇರುತ್ತಾ ಕರ್ಮ ಮಾರ್ಗದ ಹಿರಿಮೆ ಘನತೆಗಳನ್ನು ವಿವರಿಸುತ್ತಿದ್ದರು.
ಪರಿಚಾರಕರಿಂದ ಕಟ್ಟುನಿಟ್ಟಾದ ವಿಧೇಯತೆಯನ್ನು ಅಪೇಕ್ಷಿಸುತ್ತಿದ್ದರು. ಅವರು ತಪ್ಪು ಮಾಡಿದರೆ ಒಪ್ಪದೆ ಕೂಡಲೇ ತಿದ್ದುತ್ತಾ, ಸರಿಯಾಗಿ ನಡೆದಾಗ ಒಪ್ಪಿಗೆ ಸೂಚಿಸುತ್ತಾ ಅವರ ಕೆಲಸದ ಮೇಲೆ ಸದಾ ಲಕ್ಷ್ಯ ಇಡುತ್ತಿದ್ದರು. ಭಗವಾನರ ದರ್ಶನ ಸಾನ್ನಿಧ್ಯಗಳ ಪರಿಣಾಮವಾಗಿ ಪರಿಚಾರಕರೆಲ್ಲ ಪರಮಾನಂದ ಪೂರಿತ ನೆಲೆಯಲ್ಲಿ ಇರುತ್ತಿದ್ದರು. ಆದರೆ ತಾವು ಕೆಲಸದಲ್ಲಿ ಕೊಂಚ ತಪ್ಪಿದರೂ ಮಹರ್ಷಿಗಳು ಎಲ್ಲಿ ಅಸಮಾಧಾನ ಪಡುವರೋ ಎಂಬ ಎಚ್ಚರ ಅವರಲ್ಲಿ ಸದಾ ಇರುತ್ತಿತ್ತು. ಅಡುಗೆಯ ಕೆಲಸದಲ್ಲಿ ಭಗವಾನರಿಗೆ ಪರಿಣಿತಿ ಇತ್ತು. ಪರಿಚಾರಕರಿಗೆ ತಿಳಿಯದ ಅಡುಗೆಯ ಎಷ್ಟೋ ವಿಷಯಗಳು ಅವರಿಗೆ ಗೊತ್ತಿರುತ್ತಿತ್ತು. ಸಂದರ್ಭ ಬಂದಾಗ ಅದನ್ನು ತಿಳಿಸಿ ಅವರಿಗೆ ಒಂದು ಬಗೆಯ ತರಬೇತಿಯನ್ನೂ ಕೊಡುತ್ತಿದ್ದರು. ಪಾಕ ಸಿದ್ಧ ಮಾಡುವುದು ಪರಿಚಾರಕರಿಗೆ ಭಗವತ್ ಸಾಧನೆಯ ಒಂದು ವಿಧಾನವಾಗಿತ್ತು. ಧ್ಯಾನ ಭವನದಲ್ಲಿ ಕೂರುವ ಭಕ್ತರಿಗೆ ದೊರೆಯುವ ಭಗವಾನರ ದರ್ಶನ, ಸನ್ನಿಧಿ, ಮಾತುಕತೆ, ಪಾಕಶಾಲೆಯ ಕೆಲಸದಿಂದಾಗಿ ತಮಗೆ ತಪ್ಪಿ ಹೋಯಿತೆಂದು ಪರಿಚಾರಕರು ವಿಷಾದ ಪಡಬೇಕಾಗಿರಲಿಲ್ಲ. ಅದು ಅವರಿಗೆ ಪಾಕಶಾಲೆಯಲ್ಲಿಯೇ ಲಭಿಸುತ್ತಿತ್ತು. ಭಗವಾನರು ತಮ್ಮ ನಿಷ್ಪಕ್ಷಪಾತ ದೃಷ್ಟಿಯಿಂದಾಗಿ ತಮ್ಮ ಕೃಪೆ ಅಲ್ಲಿ ಇಲ್ಲಿ ಎರಡೂ ಕಡೆಯ ಭಕ್ತರಿಗೆ ಸಮನಾಗಿ ಒದಗುವಂತೆ ನೋಡಿಕೊಳ್ಳುತ್ತಿದ್ದರು. ಎಷ್ಟೋ ಸಲ ಮಹರ್ಷಿ ಪಾಕಶಾಲೆಯ ಪರಿಚಾರಕರಿಗೆ ಅವರ ಕೆಲಸದ ಸಾಂಕೇತಿಕ ಮಹತ್ವವನ್ನು ತಿಳಿಸಿಕೊಡುತ್ತಿದ್ದರು. ಹಿಂದೆ ತಮ್ಮ ತಾಯಿ ಹಪ್ಪಳ ಮಾಡುವಾಗ ಅವರು ರಚಿಸಿದ ಹಪ್ಪಳದ ಹಾಡು ಹಾಗೂ ಸಾಂಕೇತಿಕ ಕವನ ಇದಕ್ಕೆ ಒಂದು ನಿದರ್ಶನ. ಪರಿಚಾರಕರು ತಮ್ಮ ಕೆಲಸದಲ್ಲಿ ಸ್ವಲ್ಪವೂ ಅಸಡ್ಡೆ ತೋರುವಂತಿರಲಿಲ್ಲ. ಚಿಕ್ಕ ಚಿಕ್ಕ ವಿವರಗಳಲ್ಲಿಯೂ ಭಗವಾನರು ಅವರಿಂದ ಪರಿಪೂರ್ಣತೆಯನ್ನು ನಿರೀಕ್ಷಿಸುತ್ತಿದ್ದರು. ಆಹಾರ ಸಿದ್ಧವಾದ ಮೇಲೆ ಖುದ್ದಾಗಿ ಪರೀಕ್ಷಿಸಿ ರುಚಿ ನೋಡುತ್ತಿದ್ದರು. ಹಪ್ಪಳದ ಹಾಡು ಹೀಗಿತ್ತು. ತಿಳಿನೀ ಹಪ್ಪಳ ಮಾಡುವುದ, ಸುಖಿಸೋ ಸವಿದು ಅದರ ಹದ. ತನುವಿನ ನೆಲದಲ್ಲಿ ಬೆಳೆದ ಅಹಮ್ಮಿನ ಹುರುಳಿಯ ಕಾಳನ್ನು ಸುಲಿಯೋ, ನಾನಾರೆನ್ನುವ ಆತ್ಮವಿಚಾರದ ಬೀಸುವ ಕಲ್ಲೊಳು ನುರಿಯೋ. ಸಜ್ಜನ ಸಂಗದ ನಿಂಬೆಯ ರಸವು ನಿಗ್ರಹ ಜೀರಿಗೆ ಮೆಣಸು, ನಿಸ್ಸಂಗದ ಲವಣದ ಜೊತೆ ಧ್ಯಾನದ ಇಂಗಿನ ಪರಿಮಳ ಬೆರೆಸು. ಸೇರಿಸಿ ನಾದಿದ ಹಿಟ್ಟನು ಇಡುನೀ ಹೃದಯದ ಒರಳಿನ ತಳದಿ, ಮನಸ್ಸಿನ ಹಾರೆಯ ಎತ್ತಿ ಕುಟ್ಟು ನೀ ಆತ್ಮವಿಚಾರದ ಬಲದಿ. ಜೀವವೆನ್ನುವ ಒತ್ತೋಮಣೆಯಲ್ಲಿ ಅದರ ಆಕೃತಿಯ ಬೆಳೆಸು, ಬ್ರಹ್ಮ ಚಿಂತನೆಯ ತುಪ್ಪವು ತುಂಬಿದ ಮೌನದ ಬಾಣಲೆಗಿರಿಸು. ಜ್ಞಾನದ ಉರಿಯನು ಎಬ್ಬಿಸಿ ಕರೆಯೋ ಬರಲಿದೆ ಹಪ್ಪಳವೇ, ಸವಿದು ಚಪ್ಪರಿಸಿ ನೋಡೋ ಅಡಗಿದೆ ಮಾಯೆಯ ಸಪ್ಪಳವೇ. ಅರ್ಥವಿಲ್ಲದ ಮಡಿಯ ನಿರಾಕರಣೆ. ಹಿಂದಿನ ದಿನ ಬಡಿಸಿ ಉಳಿದ ಆಹಾರವೇನಾದರೂ ಇದ್ದರೆ ಭಗವಾನರು ಅದನ್ನು ವ್ಯರ್ಥ ಮಾಡಲು ಬಿಡುತ್ತಿರಲಿಲ್ಲ.
ಅದಕ್ಕೆ ರುಚಿ ಹೆಚ್ಚಿಸುವ ಹೊಸ ಪದಾರ್ಥಗಳನ್ನು ಸೇರಿಸಿ ಮತ್ತೆ ಬೇಯಿಸಿ ಅದು ಸೊಗಸಾಗುವಂತೆ ಮಾಡುತ್ತಿದ್ದರು. ಇದು ಬ್ರಾಹ್ಮಣ ಮಡಿವಂತಿಕೆಗೆ ವಿರುದ್ಧವಾದುದರಿಂದ ಪರಿಚಾರಕರು ಬಳಸಿ ಉಳಿದ ಪದಾರ್ಥ ಚೆನ್ನಾಗಿದ್ದರೂ ಅದನ್ನು ತಂಗಳು ಎಂದು ಕರೆದು ಎಸೆದು ಬಿಡುತ್ತಿದ್ದರು. ಇದು ತಿಳಿದು ಭಗವಾನರು ಅವರಿಗಿಂತ ಮುಂಚಿತವಾಗಿಯೇ ಪಾಕಶಾಲೆಗೆ ಬರಲು ಆರಂಭಿಸಿದರು. ಎಸೆಯಲು ಸಾಧ್ಯವಾಗದಾಗ ಪರಿಚಾರಕರು ಅದನ್ನು ಶುದ್ಧಿಗೊಳಿಸುವ ಕ್ರಿಯೆ ನಡೆಸುತ್ತಿದ್ದರು. ಭಗವಾನರ ಹಸ್ತಸ್ಪರ್ಶವೇ ಪರಮೋಚ್ಚ ಶುದ್ಧಿ ಎನ್ನುವುದನ್ನು ಸಾಮಾನ್ಯರಾದ ಅವರು ತಿಳಿಯಲಾರದವರಾಗಿದ್ದರು. ತರಕಾರಿ ಸಿಪ್ಪೆಗಳನ್ನು ಎಸೆಯಬಾರದೆಂದು ಹಸು ಕರುಗಳಿಗೆ ಕೊಡಬೇಕೆಂದು ಅವರು ಸೂಚಿಸಿದ್ದರೂ ಅವರಿಲ್ಲದಾಗ ಅದನ್ನು ಎಸೆದ ಘಟನೆ ಒಮ್ಮೆ ನಡೆಯಿತು. ಇಂಥದ್ದೆಲ್ಲ ಗಮನಕ್ಕೆ ಬಂದಾಗ ಮಹರ್ಷಿಗಳಿಗೆ ತುಂಬಾ ಅಸಮಾಧಾನವಾಗುತ್ತಿತ್ತು. ಅರ್ಥವಿಲ್ಲದ ಮಡಿಯ ಆಚಾರಗಳಿಂದ ವಸ್ತುಗಳು ವ್ಯರ್ಥವಾಗುವುದು ಅವರಿಗೆ ಎಷ್ಟೂ ಇಷ್ಟವಾಗುತ್ತಿರಲಿಲ್ಲ. ಕೆಲವು ಕಾಲ ನಂತರ ಭಗವಾನರು ಪಾಕಶಾಲೆಗೆ ಬರುವುದನ್ನು ನಿಲ್ಲಿಸಿದರು. ಅದಕ್ಕೆ ಅವರ ಅನಾರೋಗ್ಯ, ವೃದ್ಧಾಪ್ಯ ಕಾರಣವಾಗಿದ್ದವು. ಅಲ್ಲದೆ ಕಾಲಕ್ರಮೇಣ ಆಶ್ರಮಕ್ಕೆ ಬರುವ ದರ್ಶನಾರ್ಥಿಗಳ ಸಂಖ್ಯೆ ವಿಪರೀತ ಬೆಳೆದಿತ್ತು. ಬಂದವರು ತಮ್ಮನ್ನು ಕಾಣಲಾಗದೆ ಹೋಗುವುದನ್ನು ಅವರು ಇಷ್ಟಪಡುತ್ತಿರಲಿಲ್ಲ. ಹಾಗಾಗಿ ಧ್ಯಾನ ಭವನದಲ್ಲಿಯೇ ಹೆಚ್ಚು ಕಾಲ ಇರತೊಡಗಿದರು. ಪಾಕಶಾಲೆಯ ಪರಿಚಾರಕರಲ್ಲಿ ಮಹಿಳೆಯರೇ ಹೆಚ್ಚು. ಅವರು ಸಾಮಾನ್ಯವಾಗಿ ನಾಲ್ಕೈದು ಜನರಾದರೂ ಇರುತ್ತಿದ್ದರು. ನಟೇಶ್ ಅಯ್ಯರ್, ಸುಂದರಂರಂತಹ ಗಂಡಸರೂ ಇದ್ದರಾದರೂ ಅವರ ಸಂಖ್ಯೆ ಕಡಿಮೆ ಇತ್ತು. ಪರಿಚಾರಕರಲ್ಲಿ ಭಗವಾನರನ್ನು ಕುರಿತು ಬರೆದವರು ಅಥವಾ ಮಾತನಾಡಿದವರೆಂದರೆ ಶಾಂತಮಾಳ್, ಸಂಪೂರ್ಣಮ್ಮ, ಲೋಕಮ್ಮ ಮತ್ತು ಸುಬ್ಬಲಕ್ಷ್ಮಿ ಅಮ್ಮಾಳ್. ನಟೇಶ ಅಯ್ಯರ್ ಮತ್ತು ಸುಂದರಂ ಅವರು ಮಹರ್ಷಿಗಳ ಸಂಬಂಧದಲ್ಲಿ ತಮ್ಮ ಅನುಭವಗಳನ್ನು ಹೇಳಿಕೊಂಡಿದ್ದಾರೆ. ಆಶ್ರಮದ ಅಡುಗೆ ಮನೆಯ ಮುಖ್ಯ ಪರಿಚಾರಕಿಯಾಗಿದ್ದ ಶಾಂತಮಾಳ್ ಹೇಳಿರುವ ಮಾತುಗಳು ಇವು. ಆ ದಿನಗಳಲ್ಲಿ ಭಗವಾನರ ಆರೋಗ್ಯ, ದೇಹಬಲ ಚೆನ್ನಾಗಿತ್ತು. ಅವರು ಧ್ಯಾನ ಭವನದಲ್ಲಿ ಇತರ ಭಕ್ತರೊಡನೆ ಬೆರೆತ ಹಾಗೆ ಅಡುಗೆ ಮನೆಗೆ ಬಂದು ಅಲ್ಲಿಯ ಪರಿಚಾರಕರ ಜೊತೆಗೂ ಬೆರೆಯುತ್ತಿದ್ದರು. ಧಾನ್ಯಗಳನ್ನು ಆರಿಸಿ ಶುದ್ಧ ಮಾಡುವುದು, ಕಾಳುಗಳ ಸಿಪ್ಪೆ ಸುಲಿಯುವುದು, ಹಿಟ್ಟು ಬೀಸುವುದು, ಊಟದ ಎಲೆಗಳನ್ನು ಹಚ್ಚುವುದು ಮೊದಲಾದ ಕೆಲಸಗಳನ್ನು ಉಳಿದವರಿಗಿಂತ ಅವರು ಹೆಚ್ಚು ದಕ್ಷತೆಯಿಂದ ಅಚ್ಚುಕಟ್ಟಾಗಿ ಮಾಡುತ್ತಿದ್ದರು. ನಾವು ಕೆಲಸದಲ್ಲಿ ಅವರ ಜೊತೆ ಸೇರಿಕೊಳ್ಳುತ್ತಿದ್ದೆವು. ಕೆಲಸದ ನಡುವೆ ಅವರು ಹೇಳುತ್ತಿದ್ದ ಕಥೆಗಳು, ನೆನಪುಗಳು, ಹಾಸ್ಯದ ಪ್ರಸಂಗಗಳು ಮತ್ತು ತಾತ್ವಿಕ ಉಪದೇಶಗಳನ್ನು ಕೇಳುವುದೇ ಒಂದು ಆನಂದವಾಗಿತ್ತು. ಪಾಕಶಾಲೆಯು ಪರಿಚಾರಕರ ಪಾಲಿಗೆ ಕೇವಲ ಪಾಕಶಾಲೆ ಮಾತ್ರ ಆಗದೆ ಕಲಿಕೆಯ ಶಾಲೆಯೂ ಆಗಿತ್ತು. ಒಮ್ಮೆ ನಾವು ಪಡವಲಕಾಯಿಯನ್ನು ಹೆಚ್ಚಿ ಬೇಯಿಸಬೇಕಾಗಿತ್ತು.
ಅದರೊಳಗೆ ಸಾಕಷ್ಟು ನೀರು ಇರುತ್ತದೆಯಾಗಿ ನೀರು ತೆಗೆದು ನಂತರ ಹೋಳುಗಳನ್ನು ಬೇಯಿಸುವುದು ರೂಢಿ. ಭಗವಾನರು ಅದೇನೂ ಮಾಡದೆ ಹೋಳುಗಳನ್ನು ಹಾಗೆಯೇ ಬೇಯಿಸಲು ಹಾಕಿದರು. ನಾನು ಅದನ್ನು ಉದ್ದನೆಯ ಸೌಟುಗಳಿಂದ ಅತ್ತಿತ್ತ ಹೊರಳಿಸುತ್ತಾ ಒಲೆಯ ಬದಿಯಲ್ಲೇ ಕೂತಿದ್ದೆ. ಭಗವಾನರು ಇದ್ದಕ್ಕಿದ್ದಂತೆ ನನ್ನತ್ತ ತಿರುಗಿ ಎರಡು ಕ್ಷಣ ತೀಕ್ಷ್ಣವಾಗಿ ದಿಟ್ಟಿಸಿ ನೋಡಿದರು. ಅದೇನಾಯಿತೋ ತಿಳಿಯದು, ಹಠಾತ್ತನೆ ನನ್ನ ಮನಸ್ಸಿನ ಚಲನೆಯೇ ನಿಂತು ಹೋಯಿತು. ಎದುರಿಗಿದ್ದದ್ದೆಲ್ಲ ಎರಡು ಕ್ಷಣ ಪೂರ್ತಿ ಅದೃಶ್ಯವಾಗಿ ಬಿಟ್ಟಿತು. ಅದು ನನಗೆ ಹಿಂದೆಂದೂ ಆಗಿರದಿದ್ದ ಒಂದು ದೈವಿಕ ಅನುಭವ. ಸ್ವಲ್ಪ ಹೊತ್ತಿನ ಮೇಲೆ ಭಗವಾನರು ಹೇಳಿದರು, ಈಗ ಪಲ್ಯ ಬೇಯುವ ಶಬ್ದ ಪೂರ್ತಿಯಾಗಿ ನಿಂತಿದೆ, ವಸ್ತು ಸಿದ್ಧವಾಗಿದೆ, ಇನ್ನು ಅದಕ್ಕೆ ಸಾಂಬಾರ ಪದಾರ್ಥ ಸೇರಿಸಿ. ಅವರ ಮಾತಿಗೆ ತಾತ್ವಿಕ ಅರ್ಥವೂ ಇತ್ತು. ಅದನ್ನು ಗ್ರಹಿಸಲು ಬೇಕಾದ ವಿಶಿಷ್ಟ ಅನುಭವವೂ ನನಗೆ ಆಗಷ್ಟೇ ಆಗಿತ್ತು. ಅವರೇ ಅರುಣಾಚಲ ಕುರಿತು ರಚಿಸಿರುವ ಅಕ್ಷರವರ್ಣಮಾಲೆಯ ಸಾಲುಗಳು ನನಗೆ ನೆನಪಾದವು. ಅರುಣಾಚಲ, ನೀನು ನಿನ್ನ ಮಾಯೆಯಿಂದ ನನ್ನನ್ನು ಬಳಿಗೆ ಸೆಳೆದೆ. ನಾನು ಜ್ಞಾನ ತುಂಬಿ ಎಚ್ಚೆತ್ತೆ. ಈಗ ನನ್ನ ಮನಸ್ಸು ಬೆಂದು ಸಿದ್ಧವಾಗಿದೆ. ವಿವೇಕದ ಸಾಂಬಾರವನ್ನು ಸೇರಿಸಲು ಇದು ತಕ್ಕ ಸಮಯವಾಗಿದೆ. ಅಡುಗೆ ಮನೆಯಲ್ಲಿ ಆಗಷ್ಟೇ ನಡೆದ ಘಟನೆ ಈ ಸಾಲುಗಳಿಗೆ ಒಂದು ನಿದರ್ಶನವಾಗಿದೆ. ಜಾಡಿಗಳು ತಾವಾಗಿ ಬಂದವು. ಪಾಕಶಾಲೆ ಆಗಷ್ಟೇ ಆರಂಭವಾಗಿದ್ದ ದಿನಗಳು. ಪದಾರ್ಥಗಳನ್ನು ತುಂಬಿಡಲು ಬೇಕಾದ ಜಾಡಿಗಳೇ ಇರಲಿಲ್ಲ. ಅಡುಗೆ ಮನೆಯ ನೆಲವೆಲ್ಲ ಬಗೆ ಬಗೆಯ ಪದಾರ್ಥಗಳಿಂದ ಹರಡಿ ಹೋಗಿತ್ತು. ಈ ಸಮಸ್ಯೆಯನ್ನು ಭಗವಾನರಿಗೆ ತಿಳಿಸಿದೆ. ಅದಾಗಿ ಹತ್ತು ದಿನ ಆಗಿರಬಹುದು. ಭಗವಾನರು ನನ್ನನ್ನು ಅವರಿದ್ದ ಸಭಾಂಗಣಕ್ಕೆ ಬರುವಂತೆ ಹೇಳಿ ಕಳಿಸಿದರು. ಹೋಗಿ ನೋಡುತ್ತೇನೆ, ಪರಿಚಾರಕರು ರಟ್ಟಿನ ಪೆಟ್ಟಿಗೆಗಳಿಂದ ಜಾಡಿಗಳನ್ನು ಹೊರಗೆ ತೆಗೆದಿಡುತ್ತಿದ್ದರು. ಎತ್ತರವಾದ ಸೊಗಸಾದ ಆರು ಜಾಡಿಗಳು. ಭಗವಾನರು ನನ್ನನ್ನು ನೋಡಿ, ನಿಮಗೆ ಜಾಡಿಗಳು ಬೇಕಾಗಿದ್ದವು ಅಲ್ಲವೇ? ಇವುಗಳನ್ನೆಲ್ಲ ನಿಮ್ಮ ಪಾಕಶಾಲೆಗೆ ತೆಗೆಸಿಕೊಂಡು ಹೋಗಿ ಎಂದರು. ನಂತರ ವಿಷಯ ತಿಳಿಯಿತು. ಯಾರೋ ಹೊರಗಿನವರು ಆಶ್ರಮಕ್ಕೆ ಬೇಕಾಗಬಹುದೆಂದು ಯೋಚಿಸಿ ಜಾಡಿಗಳ ಪಾರ್ಸೆಲ್ ಕಳಿಸಿದ್ದರು. ಯಾರನ್ನೂ ಕೇಳದೆಯೇ ಪಾಕಶಾಲೆಗೆ ಬೇಕಾದ ಜಾಡಿಗಳು ತಾವಾಗಿ ಒದಗಿದ್ದವು. ಎಷ್ಟು ರಹಸ್ಯಮಯವಾದ ಘಟನೆ! ಒಮ್ಮೆ ನನ್ನ ಊರಿಗೆ ದೇವಿ ಪೂಜೆಯ ಸಲುವಾಗಿ ಹೋಗಲು ಬಯಸಿದೆ. ಹೊರಡುವ ಮುಂಚೆ ಸಭಾಂಗಣಕ್ಕೆ ಬಂದು ಮಹರ್ಷಿಗಳ ಎದುರಿಗೆ ಧ್ಯಾನದಲ್ಲಿ ಕುಳಿತೆ. ಕಣ್ಣು ತೆರೆದಾಗ ಒಂದು ಆಶ್ಚರ್ಯ ಕಾದಿತ್ತು. ಮಹರ್ಷಿಗಳು ಕುಳಿತ ಜಾಗದಲ್ಲಿ ಅವರ ಬದಲು ಒಬ್ಬ ಚಿಕ್ಕ ಹುಡುಗಿ ಕಂಡಳು. ತುಂಬ ಸುಂದರವಾಗಿ ವೈಭವಯುತವಾಗಿ ಶೋಭಿಸುತ್ತಾ ಬಂಗಾರದ ಬಣ್ಣದ ಕಿರಣಗಳಿಂದ ಜ್ವಲಿಸುತ್ತಿದ್ದ ಆ ಮೂರ್ತಿ ಕೆಲವೇ ಕ್ಷಣ ಕಂಡು ಅದೃಶ್ಯವಾಯಿತು. ಆ ಜಾಗದಲ್ಲಿ ಮತ್ತೆ ಮಹರ್ಷಿಗಳೇ ಕಾಣಿಸಿದರು. ನಂಬಲು ದುಸ್ಸಾಧ್ಯವಾದ ದೃಶ್ಯ ಅದು. ನಾನು ಊರಿನಲ್ಲಿ ಪೂಜೆ ಸಲ್ಲಿಸಬೇಕಾಗಿದ್ದ ದೇವಿ. ಅವಳು ಭಗವಾನರಲ್ಲೇ ಇದ್ದಾಳೆ ಎನ್ನುವುದು ಆ ಕಾಣ್ಕೆಯ ಅರ್ಥ ಎಂದು ಭಾಸವಾಗಿ ನನಗೆ ರೋಮಾಂಚನವಾಯಿತು. ದೇವಿ ಪೂಜೆಗೆ ಊರಿಗೆ ಹೋಗಬೇಕಾದ ಅಗತ್ಯ ಈಗ ನನಗೆ ಉಳಿಯಲೇ ಇಲ್ಲ.
ಮೈಸೂರಿನ ಮಹಾರಾಜ ನಾಲ್ಮಡಿ ಕೃಷ್ಣರಾಜ ಒಡೆಯರು ಒಮ್ಮೆ ರಮಣಾಶ್ರಮಕ್ಕೆ ಬಂದರು. ಅವರ ಸೇವಕರು ತಟ್ಟೆಗಟ್ಟಲೆ ಸಿಹಿ ತಿಂಡಿಗಳನ್ನು ಹೊತ್ತು ತಂದು ಭಗವಾನರ ಪಾದದ ಬಳಿ ಇರಿಸಿದರು. ಮಹಾರಾಜರು ಹತ್ತು ನಿಮಿಷ ಕಾಲ ಭಗವಾನರನ್ನೇ ನೋಡುತ್ತಿದ್ದು ಬಳಿಕ ಪಾದಕ್ಕೆ ಬಿದ್ದರು. ಅವರ ಕಣ್ಣುಗಳಿಂದ ಒಂದೇ ಸಮನೆ ನೀರು ಹರಿದು ಭಗವಾನರ ಪಾದ ಒದ್ದೆಯಾಯಿತು. ರಾಜರು ಕೈಜೋಡಿಸಿ ನಿಂತು ಭಗವಾನರಿಗೆ ಹೇಳಿದರು, ಜನ ನನ್ನನ್ನು ಮಹಾರಾಜ ಎಂದು ಕರೆದು ಒಂದು ಪೀಠಕ್ಕೆ ಬಿಗಿದಿದ್ದಾರೆ. ರಾಜನಾಗಿ ಹುಟ್ಟಿದ ಪಾಪದಿಂದಾಗಿ ನನಗೆ ನಿಮ್ಮ ದಿವ್ಯ ಸನ್ನಿಧಿಯಲ್ಲಿ ಕುಳಿತು ಸೇವೆ ಮಾಡುವ ಸೌಭಾಗ್ಯ ಇಲ್ಲವಾಯಿತು. ನಾನು ಬಹುಶಃ ಇನ್ನೊಮ್ಮೆ ಬರಲಾರೆ. ಈ ಕೆಲವು ಕ್ಷಣಗಳಷ್ಟೇ ನನ್ನವು. ನಿಮ್ಮ ಕೃಪೆ ನನ್ನ ಮೇಲೆ ಸದಾ ಇರಲೆಂದು ಪ್ರಾರ್ಥಿಸುತ್ತಿದ್ದೇನೆ. ಜ್ಞಾನಿಗೆ ಪಕ್ಷಪಾತವಿಲ್ಲ. ರಮಣಾಶ್ರಮ ಬಿಟ್ಟು ತೆರಳಬೇಕಾಗಿದ್ದ ಭಕ್ತನೊಬ್ಬ ಮಹರ್ಷಿಗಳನ್ನು ಬೇಡಿಕೊಂಡ, ಸ್ವಾಮಿ, ನಿಮ್ಮಿಂದ ತುಂಬಾ ದೂರದ ಸ್ಥಳಕ್ಕೆ ಹೋಗುತ್ತಿದ್ದೇನೆ. ಇಲ್ಲಿರುವ ಭಕ್ತರೆಲ್ಲ ನಿಮ್ಮ ಜೊತೆಗಿರುವ ಭಾಗ್ಯ ಪಡೆದ ಪುಣ್ಯವಂತರು. ನನ್ನನ್ನೂ ಸಹ ಅವರ ರೀತಿಯಲ್ಲೇ ಅನುಗ್ರಹಿಸಿ. ಮಹರ್ಷಿ ಹೇಳಿದರು, ಇಲ್ಲಿರುವ ಭಕ್ತರಿಗೆ ವಿಶೇಷ ಕೃಪೆ ದೊರಕುತ್ತದೆ ಎಂದು ಎಲ್ಲ ಭಾವಿಸುತ್ತಾರೆ. ಇದು ಸರಿಯಲ್ಲ. ಅಂಥ ಪಕ್ಷಪಾತ ತೋರುವ ವ್ಯಕ್ತಿ ಹೇಗೆ ತಾನೇ ಜ್ಞಾನಿಯಾದಾನು? ತನಗೆ ಶರಣಾಗತರಾದ ಎಲ್ಲರನ್ನೂ ದೇವರು ಖಂಡಿತ ಕಾಪಾಡುತ್ತಾನೆ. ಹಾಗೆ ನೋಡಿದರೆ ಮನಸ್ಸಿನಲ್ಲಿ ಶರಣಾಗತನಾದವನು ಪ್ರಾರ್ಥಿಸಬೇಕಾದ ಅಗತ್ಯ ಕೂಡ ಇಲ್ಲ. ದೇವರು ಬಳಿಯೇ ಇದ್ದು ಎಲ್ಲರಿಗೂ ತನ್ನ ಕೃಪೆ ನೀಡುತ್ತಾನೆ. ಈ ವಿಷಯದಲ್ಲಿ ದೂರ ಹತ್ತಿರ ಎನ್ನುವ ಮಾತುಗಳಿಗೆ ಅರ್ಥವೇ ಇಲ್ಲ. ಕಪ್ಪೆ ಕಮಲದ ಬಳಿಯೇ ಇರುತ್ತದೆ. ದುಂಬಿ ಎಷ್ಟೇ ದೂರದಿಂದ ಬಂದಿದ್ದರೂ ಹೂವಿನ ಮಕರಂದ ಸವಿಯುತ್ತದೆ. ಪಾಕಶಾಲೆಯಲ್ಲಿದ್ದ ಇನ್ನೊಬ್ಬ ಪರಿಚಾರಿಕೆ ಸಂಪೂರ್ಣಮ್ಮ, ಆಕೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಮೊದಲ ಬಾರಿಗೆ ಮಹರ್ಷಿಗಳನ್ನು ಕಂಡಳು. ಆಗ ಇಪ್ಪತ್ತು ದಿನ ಆಶ್ರಮದಲ್ಲಿ ಇದ್ದು ಭಗವಾನರ ನಾನು ಯಾರು ಎಂಬ ಪುಸ್ತಕವನ್ನು ಅವರ ಕೈಯಿಂದಲೇ ಪಡೆದಳು. ಮಹರ್ಷಿ ಸನ್ನಿಧಿಯಲ್ಲಿ ಅವಳು ಪಡೆದ ಸಂತೋಷ ಸಮಾಧಾನಗಳು ಅವಳ ಮೇಲೆ ಎಷ್ಟು ಗಾಢವಾದ ಪ್ರಭಾವ ಬೀರಿದವೆಂದರೆ ಅವಳು ತನ್ನ ಹಳ್ಳಿಗೆ ವಾಪಸ್ಸು ಹೋಗಿದ್ದರೂ ಆಶ್ರಮವನ್ನು ಬಿಟ್ಟು ಇರಲಾರದೆ ಮತ್ತೆ ಅಲ್ಲಿಗೇ ಬಂದಳು. ಅಡುಗೆ ಮನೆಯಲ್ಲಿ ಸೇವೆಗೆ ನಿಂತಳು. ಆರಂಭದಲ್ಲಿ ಅವಳಿಗೆ ಆ ಕೆಲಸದಲ್ಲಿ ಪರಿಶ್ರಮವಿಲ್ಲದಿದ್ದರೂ ಭಗವಾನರು ಪಾಕಶಾಲೆಗೆ ಬಂದಾಗ ಅವಳ ಬಳಿ ಇದ್ದು ಅಗತ್ಯವಾದ ಸೂಚನೆ ನೀಡುತ್ತಾ ಆ ಕೆಲಸದಲ್ಲಿ ಅವಳು ಪರಿಣತಿ ಪಡೆಯುವಂತೆ ಮಾಡಿದರು. ಬದನೆ ತೊಟ್ಟಿನ ಸಾಂಬಾರು. ಭಕ್ತರೊಬ್ಬರು ಪಾಕಶಾಲೆಗೆಂದು ಗಾಡಿ ತುಂಬ ಬದನೆಕಾಯಿ ಕಳಿಸಿದ್ದರು. ದಿನ ದಿನ ಎಲ್ಲರೂ ಬದನೆಕಾಯಿಯ ಮೇಲೋಗರವನ್ನೇ ಬಳಸುವಂತಾಯಿತು. ನಾವು ತೆಗೆದು ಹಾಕಿದ ಅವುಗಳ ತೊಟ್ಟುಗಳೇ ಮೂಲೆಯಲ್ಲಿ ಒಂದು ರಾಶಿಯಾಗಿ ಕುಳಿತಿತ್ತು. ಭಗವಾನರು ಆ ತೊಟ್ಟುಗಳನ್ನು ಬೇಯಿಸಿ ಸಾಂಬಾರು ಮಾಡಲು ತಿಳಿಸಿದರು. ನಾವು ದಿಗ್ಭ್ರಾಂತರಾದೆವು. ದನಗಳು ಕೂಡ ಅದನ್ನು ತಿನ್ನಲಾರವು ಎನ್ನಿಸಿತು. ಆದರೆ ಭಗವಾನರು ಅದು ಎಲ್ಲರೂ ತಿನ್ನಬಹುದಾದ ಪದಾರ್ಥವೇ, ಎಸೆಯಬೇಡಿ, ನಾನು ಹೇಳಿದಂತೆ ಮಾಡಿ ಎಂದು ಹೇಳಿ ಹೊರಟು ಹೋದರು. ಅವರ ಮಾತಿಗೆ ವಿರುದ್ಧ ಹೋಗುವಂತಿರಲಿಲ್ಲ.
ಆ ತೊಟ್ಟುಗಳನ್ನು ಒಣ ಬಟಾಣಿಗಳ ಜೊತೆ ಸೇರಿಸಿ ಒಂದು ದೊಡ್ಡ ಕೊಳಗದಲ್ಲಿ ಕುದಿಯಲು ಹಾಕಿದೆವು. ಗಂಟೆಗಳ ಕಾಲ ಬೇಯಿಸಿದರೂ ಅವು ಮೊದಲಿನಷ್ಟೇ ಬಿರುಸಾಗಿದ್ದವು. ನಮಗೆ ಏನು ಮಾಡುವುದೆಂದು ತೋಚದಾಯಿತು. ಪಾಕಶಾಲೆಯಲ್ಲಿ ತಮ್ಮ ಅಗತ್ಯ ಯಾವಾಗ ಇದೆ ಎನ್ನುವುದನ್ನು ಭಗವಾನರು ಚೆನ್ನಾಗಿ ತಿಳಿದಿರುತ್ತಿದ್ದರು. ಅಂತಹ ಹೊತ್ತಿನಲ್ಲಿ ಸಭಾಂಗಣದಲ್ಲಿ ಭಕ್ತರ ನಡುವೆ ಇದ್ದರೂ ಮಧ್ಯೆ ಎದ್ದು ಅಡುಗೆ ಮನೆಗೆ ಬಂದು ಬಿಡುತ್ತಿದ್ದರು. ಆಶ್ರಮಕ್ಕೆ ಬಂದ ಹೊಸಬರಿಗೆ ಭಗವಾನರ ಮನಸ್ಸು ಆಗ ಅಡುಗೆಯ ಕೆಲಸದ ಮೇಲಿದೆ ಎನ್ನಿಸುತ್ತಿತ್ತೇನೋ. ಆದರೆ ಅವರ ದಯೆ ಇದ್ದದ್ದು ಅಲ್ಲಿಯ ಪರಿಚಾರಕರ ಮೇಲೆ. ಅದೇ ಪ್ರಕಾರ ಅವತ್ತು ನಮ್ಮ ಪೇಚಾಟ ತಿಳಿದವರಂತೆ ಅವರು ಸಭಾಂಗಣ ಬಿಟ್ಟು ಪಾಕಶಾಲೆಗೆ ಬಂದರು. ಸಾಂಬಾರು ಹೇಗೆ ಆಗುತ್ತಿದೆ ಎಂದು ಕೇಳಿದರು. ಏನು ಹೇಳುವುದು? ನಾನು ತಮಾಷೆಯ ದನಿಯಲ್ಲಿ, ನಾವು ಬೇಯಿಸುತ್ತಿರುವುದೇನೂ ಹೋಳುಗಳೇ, ಕಬ್ಬಿಣದ ಮೊಳೆ ಬೇಯಲು ಹಾಕಿದ್ದೇವೆ ಎಂದೆ. ಅವರು ಮಾತನಾಡದೆ ಒಂದು ದೊಡ್ಡ ಸೌಟು ತೆಗೆದುಕೊಂಡು ಆ ಭಾರೀ ಕೊಳಗದೊಳಗೆ ಒಂದೆರಡು ಸಲ ಅತ್ತಿತ್ತ ಹೊರಳಿಸಿ ಹೊರಟು ಹೋದರು. ಹತ್ತು ನಿಮಿಷ ಬಿಟ್ಟು ನೋಡಿದರೆ ತೊಟ್ಟುಗಳು ಚೆನ್ನಾಗಿ ಬೆಂದು ತುಂಬಾ ಮೃದುವಾಗಿದ್ದವು. ಮೇಲೋಗರವಂತೂ ಬಹಳ ರುಚಿಯಾಗಿತ್ತು. ಊಟ ಮಾಡುತ್ತಿದ್ದವರೆಲ್ಲ ಎರಡೆರಡು ಸಲ ಕೇಳಿ ಹಾಕಿಸಿಕೊಂಡು ಸವಿದರು. ಅಡುಗೆಯ ಪ್ರತಿಯೊಂದು ವಿವರದಲ್ಲೂ ಭಗವಾನರು ತೋರಿಸುತ್ತಿದ್ದ ಆಸಕ್ತಿ ನೋಡಿದರೆ ರುಚಿಯಾದ ಊಟ ಅವರಿಗೆ ಬಹಳ ಪ್ರಿಯ. ಅಂಥ ಊಟವನ್ನು ಅವರು ಇಷ್ಟಪಟ್ಟು ಮಾಡುವರೆಂದು ಅನ್ನಿಸುವಂತಿತ್ತು. ಖಂಡಿತ ಇಲ್ಲ, ಅವರು ಮಾಡುತ್ತಿದ್ದ ಊಟ ತೀರಾ ಸ್ವಲ್ಪ. ಆಗಲೂ ಎಲೆಯ ಮೇಲೆ ಬಡಿಸಿದ್ದ ಖಾರ, ಹುಳಿ, ಸಿಹಿ ಪದಾರ್ಥಗಳನ್ನೆಲ್ಲ ಒಟ್ಟಿಗೆ ಕಲಸಿ ಅವರಿಗೆ ಅವುಗಳ ರುಚಿಯೇ ತಿಳಿಯದೇನೋ ಎಂಬಂತೆ ತುತ್ತು ಮಾಡಿ ನುಂಗಿಬಿಡುತ್ತಿದ್ದರು. ಸೊಗಸಾಗಿ ತಯಾರಿಸಿದ ಬೇರೆ ಬೇರೆ ರುಚಿಯ ಪದಾರ್ಥಗಳನ್ನೆಲ್ಲ ಹಾಗೆ ಕಲಸಿ ಉಂಡು ಬಿಡುತ್ತೀರಿ ಏಕೆ ಎಂದು ಕೇಳಿದರೆ ಪ್ರತ್ಯೇಕತೆ ಸಾಕು, ಬೇಕಾಗಿರುವುದು ಏಕತೆ ಎಂದು ಬಿಡುತ್ತಿದ್ದರು. ಒಂದು ರಾತ್ರಿ ನಾವೆಲ್ಲ ಹೊರಗೆ ಒಟ್ಟಿಗೆ ಕುಳಿತು ಹರಟುತ್ತಾ ಊಟ ಮಾಡಿದರೆ ಚೆನ್ನಾಗಿರುತ್ತದಲ್ಲವೇ ಎಂದು ನಾನು ಕೇಳಿದೆ. ಭಗವಾನರು ಅದಕ್ಕೆ ಒಪ್ಪಿದರು. ಧ್ಯಾನ ಭವನದ ಬಳಿಯ ಅಂಗಳದಲ್ಲಿ ನಮಗೆಲ್ಲ ಊಟ ಬಡಿಸುವ ಏರ್ಪಾಟು ಮಾಡಿದರು. ಅದೊಂದು ಬೆಳದಿಂಗಳ ದಿನ. ಭಗವಾನರು ಜೊತೆಗಿದ್ದರು. ಆಗೀಗ ಅವರ ತಲೆಯ ಸುತ್ತ ಒಂದು ಪ್ರಭಾವಳಿ ಇರುವಂತೆ ಕಂಡಿತು. ಅದು ಬೆಳದಿಂಗಳ ಪ್ರಭಾವವೋ ಅಥವಾ ನಮ್ಮ ಕಣ್ಣ ಪುಣ್ಯವೋ, ಅಲ್ಲಿದ್ದ ನಮ್ಮೆಲ್ಲರಿಗೂ ಅದು ಸ್ಪಷ್ಟವಾಗಿ ಕಾಣಿಸುವಂತಿತ್ತು. ಊಟ ಆರಂಭವಾಗಲು ಎರಡು ಗಳಿಗೆ ಮುಂಚೆ ಯಾರೋ ನಮಗೆಲ್ಲ ಸಾಕಾಗುವಂತೆ ಒಂದು ದೊಡ್ಡ ಬುಟ್ಟಿ ತುಂಬ ಸೊಗಸಾದ ಸಿಹಿ ಭಕ್ಷ್ಯಗಳನ್ನು ತಂದುಕೊಟ್ಟು ಹೋದರು. ಅದೇನು ಆಕಸ್ಮಿಕವೋ ಅಥವಾ ಭಗವಾನರ ಆಶೀರ್ವಾದವೋ? ಸ್ತ್ರೀಯರು ಯಾರೂ ರಾತ್ರಿ ಹೊತ್ತಿನಲ್ಲಿ ಆಶ್ರಮದಲ್ಲಿ ಉಳಿಯುವಂತಿರಲಿಲ್ಲ. ಊರಿನಲ್ಲಿ ನಮಗೆಂದೇ ಗೊತ್ತು ಮಾಡಿದ ಮನೆಯಿಂದ ಆಶ್ರಮಕ್ಕೆ ಬಂದು ಹೋಗಿ ಮಾಡುತ್ತಿದ್ದೆವು. ಮಧ್ಯೆ ಸ್ವಲ್ಪ ದೂರ ನಾವು ನಿರ್ಜನವಾದ ಕಾಡು ದಾರಿಯಲ್ಲಿ ಒಬ್ಬರೇ ನಡೆದು ಹೋಗಬೇಕಾಗಿತ್ತು. ನನಗೆ ಭಯವಾಗುವುದೆಂದು ತಿಳಿದಾಗ, ಭಯ ಏಕೆ, ನಾನು ನಿನ್ನ ಜೊತೆಗಿರುವುದಿಲ್ಲವೇ ಎಂದು ಭಗವಾನರು ಧೈರ್ಯ ಹೇಳಿದರು. ಒಮ್ಮೆ ಬೆಳಗಿನ ಜಾವ ಇನ್ನೂ ಕತ್ತಲು ಕತ್ತಲಾಗಿದ್ದ ಹೊತ್ತಿನಲ್ಲೇ ನಾನು ಆಶ್ರಮಕ್ಕೆ ಬಂದೆ. ಆಶ್ರಮದ ಸರ್ವಾಧಿಕಾರಿಗಳು ಆತಂಕದಿಂದ ಈ ಹೊತ್ತಿನಲ್ಲಿ ಒಬ್ಬರೇ ಹೇಗೆ ಬಂದಿರಿ, ಭಯವಾಗಲಿಲ್ಲವೇ ಎಂದು ಕೇಳಿದರು. ಹತ್ತಿರದಲ್ಲೇ ಇದ್ದ ಭಗವಾನರು ಅವರನ್ನು ಆಕ್ಷೇಪಿಸುವಂತೆ, ಯಾಕೆ ಹಾಗೆ ಆಶ್ಚರ್ಯಪಡುತ್ತೀ? ಆಕೆಯೇನು ಒಬ್ಬರೇ ಇದ್ದರೆ ಜೊತೆಯಲ್ಲಿ ಉದ್ದಕ್ಕೂ ನಾನಿರಲಿಲ್ಲವೇ ಎಂದರು. ನಿಜವೇ, ನಮಗೆ ಕಾಣದಿದ್ದರೂ ಸರ್ವಜ್ಞರಾದ ಅವರು ಸರ್ವತ್ರ ಇರುತ್ತಾ ನಮ್ಮನ್ನು ರಕ್ಷಿಸಬಲ್ಲವರಾಗಿದ್ದರು. ಲೋಕಮ್ಮ ಪಾಕಶಾಲೆಯಲ್ಲಿ ಸಹಾಯಕಿಯಾಗಿದ್ದ ತೇನಮ್ಮನ ಮೂಲಕ ಮಹರ್ಷಿಗಳ ಬಗ್ಗೆ ಕೇಳಿ ತಿಳಿದವಳು. ಅವರ ಬಗ್ಗೆ ಭಕ್ತಿ ಗೌರವ ಬೆಳೆದು ರಮಣಾಶ್ರಮಕ್ಕೆ ಬಂದು ತಾನೂ ಪಾಕಶಾಲೆಯಲ್ಲಿ ಕೆಲಸ ಮಾಡಲು ಸೇರಿಕೊಂಡಳು. ಆಕೆ ತಿಳಿಸಿರುವ ಒಂದು ಘಟನೆ ವಿಶಿಷ್ಟವಾಗಿದೆ. ಒಂದು ದಿನ ಬೆಳಗ್ಗೆ ಬೇಗನೆ ಅಡುಗೆ ಮನೆಗೆ ಬಂದೆ. ಆ ಹೊತ್ತಿಗಾಗಲೇ ಮಹರ್ಷಿಗಳು ಅಲ್ಲಿಗೆ ಬಂದಾಗಿತ್ತು. ಅಲ್ಲಿಯೇ ಇದ್ದ ತೇನಮ್ಮ ಏನು ಪದಾರ್ಥ ಸಿದ್ಧ ಮಾಡುತ್ತಿದ್ದಾಳೆ ಎಂದು ಮಹರ್ಷಿ ನಡುವೆ ನನ್ನನ್ನು ಕೇಳಿದರು. ಒಬ್ಬ ಮಹಿಳೆಗಾಗಿ ಪ್ರತ್ಯೇಕ ಆಹಾರವನ್ನು ಆಕೆ ತಯಾರಿಸುತ್ತಿದ್ದಾಳೆ ಎಂದು ತಿಳಿಸಿದೆ. ಏಕಾಗಿ ಹಾಗೆ ಮಾಡುತ್ತಿದ್ದೀರಿ ಎಂದು ಕೇಳಿದರು. ಆ ಮಹಿಳೆ ಬಹಿಷ್ಠೆಯಾಗಿದ್ದಾಳೆ. ಉಳಿದವರಿಗೆ ಮಾಡಿದ ಆಹಾರವನ್ನು ಆಕೆಗೆ ಕೊಡುವಂತಿಲ್ಲವಲ್ಲ, ಅದಕ್ಕಾಗಿ ಆಕೆಗೆಂದು ಪ್ರತ್ಯೇಕ ಪದಾರ್ಥ ಸಿದ್ಧ ಮಾಡುತ್ತಿದ್ದಾಳೆ ಎಂದೆ. ಇದನ್ನು ಕೇಳಿ ಮಹರ್ಷಿ ತುಂಬಾ ಅಸಮಾಧಾನಗೊಂಡರು. ಯಾಕಾಗಿ ಆಕೆಗೆ ಪ್ರತ್ಯೇಕ ಊಟ ತಯಾರು ಮಾಡಬೇಕು? ಎಲ್ಲರಿಗಾಗಿ ಸಿದ್ಧ ಮಾಡಿದ ಆಹಾರವನ್ನೇ ಆಕೆಗೂ ಕೊಡಿ, ಯಾವ ವ್ಯತ್ಯಾಸವನ್ನು ಮಾಡಬೇಡಿ ಎಂದು ಹೇಳಿಬಿಟ್ಟರು. ಇಲ್ಲಿ ಎಲ್ಲರೂ ಸಮಾನರು. ಆ ದಿನ ರಾತ್ರಿಯ ಊಟದ ನಂತರ ಭಗವಾನರು ಆ ಮಹಿಳೆಗೆ ಯಾವ ಅಡುಗೆ ಬಡಿಸಿದಿರಿ ಎಂದು ಕೇಳಿದರು. ನೀವು ತಿಳಿಸಿದಂತೆ ಎಲ್ಲರಿಗೂ ಮಾಡಿದ ಅಡುಗೆಯನ್ನೇ ಆಕೆಗೂ ಬಡಿಸಿದೆವು ಎಂದು ನಾನು ಹೇಳುತ್ತಿದ್ದಾಗ ಆಶ್ರಮದ ಮ್ಯಾನೇಜರು ಅಲ್ಲಿಗೆ ಬಂದರು. ಅವರು ನನ್ನ ಸಮೀಪಕ್ಕೆ ಬಂದು ಪಿಸುದನಿಯಲ್ಲಿ, ಯಾರಾದರೂ ನಿಮ್ಮನ್ನು ಹೊರಗಾದ ಸ್ತ್ರೀಯರಿಗೆ ಯಾವ ಆಹಾರ ನೀಡುತ್ತೀರಿ ಎಂದು ಕೇಳಿದರೆ ಅವರಿಗಾಗಿ ಮಾಡಿದ ಪ್ರತ್ಯೇಕ ಆಹಾರವನ್ನು ಎಂದೇ ನೀವು ಹೇಳಬೇಕು ಎಂದರು. ಮಹರ್ಷಿಗಳಿಗೆ ಈ ಮಾತು ಕೇಳಿಸಿರಬೇಕು. ಅವರು ಹತ್ತಿರ ಬಂದು ಮ್ಯಾನೇಜರರಿಗೆ ಎತ್ತರದ ದನಿಯಲ್ಲಿ ಹೇಳಿದರು, ಯಾಕೆ ಲೋಕಮ್ಮನಿಗೆ ಸುಳ್ಳು ಹೇಳುವಂತೆ ತಿಳಿಸುತ್ತಿದ್ದೀರಿ? ಆಶ್ರಮದಲ್ಲಿ ಎಲ್ಲರೂ ಸಮಾನರು, ಎಲ್ಲರಿಗೂ ಒಂದೇ ರೀತಿಯಲ್ಲಿ ಊಟ ಆಗುತ್ತದೆ. ಯಾರ ವಿಷಯಕ್ಕೂ ಭೇದ ಮಾಡುವುದಲ್ಲ. ಇಲ್ಲಿ ಯಾರೂ ಅಸ್ಪೃಶ್ಯರಲ್ಲ. ಇದಕ್ಕೆ ಒಪ್ಪದವರು ಊಟ ಮಾಡಲು ಬೇರೆ ಎಲ್ಲಾದರೂ ಹೋಗಬಹುದು. ಭಗವಾನರು ಮುಂದುವರಿದು ಹೇಳಿದರು, ಸ್ಕಂದಾಶ್ರಮದಲ್ಲಿದ್ದಾಗ ನನ್ನ ತಾಯಿ ಹೀಗೆಯೇ ಭೇದ ಮಾಡುತ್ತಿದ್ದಳು. ಇಲ್ಲಿ ಹೊರಗಾದ ಮಹಿಳೆಯರ ಬಗ್ಗೆ, ಅಲ್ಲಿ ಹರಿಜನರ ಬಗ್ಗೆ. ಆಶ್ರಮಕ್ಕೆ ಸೌದೆ ತಂದು ಹಾಕುತ್ತಿದ್ದವನಿಗೆ ಅವಳು ಊಟ ಬಡಿಸುತ್ತಿರಲಿಲ್ಲ. ಆಕೆ ನನ್ನ ಊಟ ಮುಗಿದು ನಂತರ ಅವಳು ಊಟ ಮಾಡಿದ ಮೇಲೆ ಉಳಿದದ್ದನ್ನು ಆತ ಪಡೆದು ಆಶ್ರಮದ ಹೊರಭಾಗದಲ್ಲಿ ಕೂತು ತಿನ್ನಬೇಕಾಗಿತ್ತು. ಅವರನ್ನು ಹತ್ತಿರ ಸೇರಿಸಿದರೆ ಮೈಲಿಗೆ ಎಂದು ಅವಳ ಭಾವನೆಯಾಗಿತ್ತು. ಆತನನ್ನು ನಮ್ಮಂತೆಯೇ ನಡೆಸಿಕೊಳ್ಳಬೇಕು. ಅಲ್ಲಿಯವರೆಗೆ ನಾನು ಊಟವನ್ನೇ ಮಾಡುವುದಿಲ್ಲ ಎಂದೆ. ಮೊದಲು ಅವಳು ನನ್ನ ಮಾತಿಗೆ ಒಪ್ಪಲಿಲ್ಲ.
ಅತ್ತು ಕರೆದು ತಾನೂ ಊಟ ಮಾಡದೆ ನನ್ನನ್ನು ಒಪ್ಪಿಸಲು ನೋಡಿದಳು. ಆದರೆ ನಾನು ಹಠ ಬಿಡಲಿಲ್ಲ. ಕಡೆಗೆ ಅವಳೇ ನನ್ನ ಮಾತಿಗೆ ಒಪ್ಪಬೇಕಾಯಿತು. ಛೀ ಛೀ, ಎಂಥದ್ದಿದು? ಮನುಷ್ಯ ಮನುಷ್ಯರ ನಡುವೆಯೇ ಭೇದವೇ? ಪ್ರತಿಯೊಬ್ಬನಲ್ಲೂ ಭಗವಂತನನ್ನು ಕಾಣಬೇಕು. ಅದು ಬಿಟ್ಟು ಇಂಥ ನಡತೆ ಸರಿಯೇ? ಭಗವಾನರ ಮಾತು ಕೇಳಿ ನಾವೆಲ್ಲ ತಬ್ಬಿಬ್ಬಾದೆವು. ಮ್ಯಾನೇಜರರಿಗೆ ಹೇಳಿದ ಬುದ್ಧಿವಾದ ನಮ್ಮ ಮನಸ್ಸಿನಲ್ಲೂ ಆಳವಾಗಿ ನೆಟ್ಟಿತು. ಸುಬ್ಬಲಕ್ಷ್ಮಿ ಅಮ್ಮಾಳ್ ಕೂಡ ಆಶ್ರಮದ ಪಾಕಶಾಲೆಯಲ್ಲಿ ಅಡುಗೆ ಕೆಲಸ ಮಾಡುತ್ತಿದ್ದವಳು. ಮುಂದಿನವು ಅವಳ ಮಾತುಗಳು. ಒಮ್ಮೆ ಬೆಳಗಿನ ಜಾವ ನಾನು ಹೋದಾಗ ಭಗವಾನರು ಅಡುಗೆ ಮನೆಯಲ್ಲಿದ್ದರು. ಒರಳಿನ ತುಂಬ ಬೇಳೆ ಹಾಕಿ ತಿರುವುತ್ತಿದ್ದರು. ಎಷ್ಟೊಂದು ಶ್ರಮದ ಕೆಲಸ ಮಾಡುತ್ತಿದ್ದಾರೆ ಎನ್ನಿಸಿ ಮನಸ್ಸಿಗೆ ಕಸಿವಿಸಿಯಾಯಿತು. ದಯವಿಟ್ಟು ಆ ಕೆಲಸ ಬಿಡಿ, ನಾನು ತಿರುವುತ್ತೇನೆ ಎನ್ನಲು ಮಾತು ತುಟಿ ತುದಿಗೆ ಬಂತು. ಆದರೆ ಹೇಳಲು ಧೈರ್ಯ ಬರಲಿಲ್ಲ. ಅಲ್ಲದೆ ಇವರೆಲ್ಲ ನಡುವೆ ತಲೆ ಹಾಕುತ್ತಾರೆ ಎನ್ನಿಸಿ ಅವರು ಅಡುಗೆ ಮನೆಗೆ ಬರುವುದನ್ನೇ ನಿಲ್ಲಿಸಿಬಿಟ್ಟರೆ ಅಂತಲೂ ಅನ್ನಿಸಿತು. ಅವರ ಸನ್ನಿಧಿಯ ಭಾಗ್ಯ ನಮಗೆ ಬೇರೆಲ್ಲಕ್ಕಿಂತ ಅಮೂಲ್ಯವಾಗಿತ್ತು. ಆದ್ದರಿಂದ ಸುಮ್ಮನಾಗಿ ಬಿಟ್ಟೆ. ನನ್ನ ಆಲೋಚನೆ ಅದು ಹೇಗೆ ತಿಳಿಯಿತೋ ನನ್ನನ್ನು ಕರೆದು ತಮ್ಮ ಕೆಲಸವನ್ನು ಬಿಟ್ಟುಕೊಟ್ಟರು. ಸದ್ಯ ಅವರಿಗೆ ಸ್ವಲ್ಪ ವಿರಾಮ ಸಿಕ್ಕಂತಾಯಿತಲ್ಲ ಎನ್ನಿಸಿ ನೆಮ್ಮದಿಯಾಯಿತು. ಆದರೆ ಒಂದು ಘಳಿಗೆ ಅಷ್ಟೇ. ಹೊರಳಿ ನೋಡಿದರೆ ಅವರು ಇನ್ನೊಂದು ಕಡೆ ಒಲೆ ಮೇಲಿದ್ದ ದೊಡ್ಡ ಭಾಂಡದ ಬಳಿಗೆ ಹೋಗಿದ್ದರು. ಧಗಧಗ ಉರಿಯುತ್ತಿದ್ದ ಒಲೆಯ ಮುಂದೆ ನಿಂತು ಏನೋ ಬೇಯಿಸತೊಡಗಿದ್ದರು. ಮೈಯಿಂದ ಬೆವರು ದಳದಳ ಇಳಿಯುತ್ತಿತ್ತು. ಭಾಂಡದೊಳಗೆ ದೊಡ್ಡ ಸೌಟು ಹಾಕಿ ಹೊರಳಿಸುತ್ತಿದ್ದಾಗ ಬೇಯುತ್ತಿದ್ದ ತರಕಾರಿಯ ದೊಡ್ಡ ತುಂಡೊಂದು ಹೊರಕ್ಕೆ ಸಿಡಿದು ಅವರ ಬೆರಳ ಮೇಲೆ ಬಿತ್ತು. ಅದರ ಬಿಸಿಗೆ ಬೆರಳು ಭರ್ರನೆ ಊದಿಕೊಂಡಿತು. ನಾನು ಗಾಬರಿಯಾದೆ. ಭಗವಾನರಿಗೆ ಎಷ್ಟು ಯಾತನೆ ಆಗುತ್ತಿದೆಯೋ ಎನ್ನಿಸಿ ಕಳವಳವಾಯಿತು. ಆದರೆ ಅವರು ನನ್ನತ್ತ ನೋಡಿ ನಗುತ್ತಾ ತಮ್ಮ ಬೆರಳು ತೋರಿಸಿ, ಇಗೋ ನೋಡಿದಿರಾ, ನನ್ನ ಬೆರಳಿಗೆ ಒಂದು ವಿಶೇಷ ಉಂಗುರ ದೊರೆತಿದೆ, ಹೇಗಿದೆ ಎಂದು ವಿನೋದದ ಚಟಾಕಿ ಸಿಡಿಸಿದರು.